ನಮಸ್ಕಾರ ರೀ ಧರ್ಮರಾಜ್ ದಣರ. ನಮಸ್ಕಾರ ನಮಸ್ಕಾರ ಯಪ್ಪ, ನಮಸ್ಕಾರ
ನಮಸ್ಕಾರ. ಯಾರು? ಓ ಶಿವರಾಜ್. ಇದೇನು ಶಿವರಾಜ್, ಹರಕು ಬಟ್ಟೆ, ಅಲ್ಲಲ್ಲಿ ರಕ್ತದ ಕಲೆಗಳು. ಛೇ ಛೇ, ಈ ರೀತಿ ವೇಷ ಧರಿಸಿ ತಿರುಗಿದರೆ ನಿನಗೆ ಬರುವ ಲಾಭವಾದರೂ ಏನು? ನೋಡು ಶಿವರಾಜ್, ಈ ವೇಷ ಒಳ್ಳೆಯದಲ್ಲ. ಎಲ್ಲಿಯಾದರೂ ಒಳ್ಳೆ ವೈದ್ಯನ ಹತ್ರ ತೋರಿಸಿಕೊಂಡು ಹುಷಾರಾಗಿ ಬಾಳಬೇಕಪ್ಪ. ಏಕೆಂದರೆ ಒಳ್ಳೆ ಬಟ್ಟೆ ತೊಡಿಸಿಕೊಂಡ್ರೆ ಕಲ್ಲು ಒಗೆಯುತ್ತಾರೆ. ಈ ಹೊಲಸ ಸಮಾಜದಲ್ಲಿ ಹರಕು ಅರವಿ ಕಂಡರೆ ಗುಂಡು ಕಲೆ ಹೆಚ್ಚಾಗ್ತಾರಪ್ಪ ನಿನಗೆ.
ಎಂಥವರದಿರಿ ದಣರ ನೀವು? ಆ ಅಲ್ರಿ ದಣರ, ಈ ಸಮಾಜದಲ್ಲಿ ಯಾವ ವೇಷವನ್ನಾದರೂ ಹಾಕಿ ಬದುಕಬೇಕು ದಣಿ. ಇಲ್ಲದಿದ್ದರೆ ನಿಮ್ಮಂತ ಶ್ರೀಮಂತರು ತಮ್ಮ ಹಣದ ದರ್ಪದಿಂದ ಅಡಗಿಸಿ ಬಿಡುತ್ತಾರೆ ಸತ್ಯವಂಬರ ಸಾಮ್ರಾಜ್ಯವನ್ನೇ.
ಯಾರು ಹೇಳ್ತಾರೆ ಶಿವರಾಜ್ ಸತ್ಯವನ್ನು ಅಡಗಿಸುತ್ತಾರೆ ಎಂದು? ಛೇ ಛೇ, ಅದು ನಿನ್ನ ತಪ್ಪು ಕಲ್ಪನೆ. ನೋಡು ಶಿವರಾಜ್, ಯಾವ ಮಾನವ ತನ್ನ ಸೊಕ್ಕಿನಿಂದ ಧರ್ಮವನ್ನು ತುಳಿಯ ಬಯಸುವನು ಅಂತವನ ಸೊಕ್ಕನ್ನು ಅಡಗಿಸಲು ಅವನ ಸಹೋದರನೇ ಬರುತ್ತಾನೆ ವಿನಃ ಬೇರೆ ಬೇರೆ ಯಾರು ಅಲ್ಲಪ್ಪ. ಅದೇ ಆ ಬ್ರಹ್ಮ ಬರೆದ ಬರಹ, ವಿಧಿ ತಂದ ವಿರಹ.
ಆಹಾ ವಾ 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 ವಾ, ಏನೇದು ನಮ್ಮಪ್ಪ, ವಾ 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 ವಾ. ಅಲ್ಲ, ಆ ಹಲ್ಕಟ್ಟು ಕೆಲಸ ನಿಮ್ಮನ್ನ ವಾದಿರಾಜ ಮಾಡೋದು ಬೇರೆ ಯಾರು ಮಾಡಂಗಿಲ್ಲ. ಒಂದ ಎರಡ ಯಾವ ಬಾಯಲ್ಲಿ ಹೇಳು ಯಪ್ಪ. ಹತ್ತಾರು ಕೊಲೆ, ನೂರಾರು ಹೆಣ್ಣು ಮಕ್ಕಳ ಶೀಲಹರಣ, ಒಂದಕ್ಕ ಹತ್ತು ಬಡ್ಡಿ, ಬಡವರ ಬಾಯಾಗ ಮಣ್ಣು ಅಂದ ಮ್ಯಾಗ ಅವನ್ ಯಾರು ಹಿಡಿತಾರ? ಆ ಒಂದು ವೇಳೆ ಸರ್ಕಾರದವರು ಸಂಚು ಹಾಕಿದ್ರು ಅಂತವ್ರ ಬಾಯಾಗ ಲಂಚ ಹಾಕ್ತಾನ ನಿಮ್ಮಣ್ಣ ಹಲ್ಕೆಟ್ಟ ವಾದಿರಾಜ ಅಂದ ಮ್ಯಾಗ ಅವನ್ ಹೆಂಗ್ ಹಿಡಿತಾರೋ? ಏ ನಿಮ್ಮಣ್ಣ ಒಂದನೇ ಅಲ್ಕ, ನೀನು ಎರಡನೇ ಅಲ್ಕ. ಮೊದಲು ನಿಮ್ಮಣ್ಣನ ಬಗ್ಗೆ ವಿಚಾರ ಮಾಡು, ಆಮೇಲೆ ಸಮಾಜದಲ್ಲಿ ಸತ್ಯ ಸತ್ಯ ಅಂತ ಎತ್ತಿ ತೋರಿಸುವಂತೆ. ಯಾಕೆ ತಿರುಗ್ತಾರೋ ಹುಚ್ಚರು ತಿರುಗಿದಂಗ? ಆ ಹುಚ್ಚ ನೀನೊಬ್ಬ ಹುಚ್ಚ. ಹುಚ್ಚರು ನನಗಂತಾರ ಅಲ್ಲ ಅಲ್ಲ ಅಲ್ಲ, ನಿಜವಾದ ಹುಚ್ಚ ಧರ್ಮರಾಜ. ಹುಚ್ಚ ಹುಚ್ಚ.
ಅಲ್ಲ.